ನಾಗವಲ್ಲಿಯಲ್ಲಿ ಛಳಪಳಿಸಿದ ಮಚ್ಚು ಲಾಂಗು. ಬೆಳ್ಳಂ ಬೆಳಗ್ಗೆ ಮಲಗಿದ್ದ ವ್ಯಕ್ತಿ ಮೇಲೆ ಏಕಾಏಕಿ ಅಟ್ಯಾಕ್. ಮಚ್ಚು ಲಾಂಗು ಸದ್ದಿಗೆ ಬೆಚ್ಚಿ ಬಿದ್ದ ನಾಗವಲ್ಲಿ ಗ್ರಾಮಸ್ಥರು. ತುಮಕೂರು ಗ್ರಾಮಾಂತರ ಕ್ಷೇತ್ರದಲ್ಲಿ ಬೆಳ್ಳಂಬೆಳಗ್ಗೆ ಮಚ್ಚು ಲಾಂಗು ಝಳಪಳಿಸಿದ್ದು ತುಮಕೂರು ಜಿಲ್ಲೆ ಕ್ರೈಮ್ ಸಿಟಿ ಆಗ್ತಿದ್ಯಾ ಎಂಬ ಆತಂಕ ಸೃಷ್ಟಿಯಾಗಿದೆ. ಇಷ್ಟು ದಿನ ತುಮಕೂರು ನಗರದಲ್ಲಿ ಮಚ್ಚು ಲಾಂಗು ಸದ್ದು ಮಾತ್ರ ಕೇಳ್ತಾ ಇದ್ವಿ. ಇದೀಗ ತುಮಕೂರು ಗ್ರಾಮಾಂತರ ಕ್ಷೇತ್ರದ ಹೋಬಳಿ ಹಳ್ಳಿಗಳಲ್ಲೂ ಕೂಡ ಚಾಕು ಚೂರಿ ಸದ್ದು ಜೋರಾಗಿದೆ. ಹೌದು, ತುಮಕೂರು ನಗರದ ಕೇವಲ 20 ಕಿಲೋಮೀಟರ್ ದೂರದಲ್ಲಿರೋ ನಾಗವಲ್ಲಿಯಲ್ಲಿ ಬೆಳ್ಳಂ ಬೆಳಗ್ಗೆ ಮಚ್ಚು ಲಾಂಗಿನಿಂದ ಅಟ್ಯಾಕ್ ಮಾಡಿರೋ ಪ್ರಕರಣ ಬೆಳಕಿಗೆ ಬಂದಿದ್ದು, ನಿದ್ದೆಯಿಂದ ಎದ್ದ ಜನರು ಅಕ್ಷರಶಃ ಬೆಚ್ಚಿ ಬಿದ್ದಿದ್ದಾರೆ. ನಾಗವಲ್ಲಿಯ ಸಿರವಾರ ರಸ್ತೆಯಲ್ಲಿರೋ ಮನೆಯೊಂದರಲ್ಲಿ ಕೋಳಿ ಅಂಗಡಿಯಲ್ಲಿ ಕೆಲಸ ಮಾಡುವ ಅಸ್ಸಾಂ ಹುಡುಗರು ವಾಸವಾಗಿದ್ದು, ಬೆಳಗ್ಗೆ 5 ಗಂಟೆ ಸುಮಾರಿಗೆ ಕೋಳಿ ಅಂಗಡಿಯಲ್ಲಿ ಕೆಲಸ ಮಾಡುವ ರೆಜಜುಲ್ ರೆಹಮಾನ್ ಎಂಬುವವರ ಮೇಲೆ ಮಚ್ಚಿನಿಂದ ಹಲ್ಲೆ ಮಾಡಿದ್ದು, ರಕ್ತದ ಮಡುವಿನಲ್ಲಿ ಬಿದ್ದಿದ್ದ ಗಾಯಾಳುವನ್ನ ಆಸ್ಪತ್ರೆಗೆ ದಾಖಲು ಮಾಡಲಾಗಿದೆ. ಇನ್ನು ನಾಗವಲ್ಲಿ ಗ್ರಾಮದ ನಿವಾಸಿಯಾದ ಅಂಜಂದ್ ಅಲಿ ಖಾನ್ ಎಂಬುವವರ ಕೋಳಿ ಅಂಗಡಿಯಲ್ಲಿ ಅಸ್ಸಾಂ ಮೂಲದ ರೆಜಜುಲ್ ರೆಹಮಾನ್ ಹಾಗೂ ಖುರ್ಷಿದ್ ಉಲ್ ಅಲೀಂ ಎಂಬುವವರು ಕೆಲಸವನ್ನ ಮಾಡ್ತಾ ಇದ್ದು, ಇವರಿಬ್ಬರು ಅಂಜನ್ ಅಲಿ ಖಾನ್ ಅವರ ಸಿರವಾರ ರಸ್ತೆಯಲ್ಲಿರೋ ಹಳೆ ಮನೆಯಲ್ಲಿ ವಾಸ ಮಾಡಲು ಅವಕಾಶವನ್ನ ಕೊಡಲಾಗಿತ್ತು. ದಿನಾ ಕೆಲಸ ಮಾಡಿಕೊಂಡು ಬಂದು ಅಲ್ಲೇ ಊಟ ಮಾಡಿ ಮಲಗ್ತಾ ಇದ್ರು. ಅದರಂತೆ ನಿನ್ನೆ ರಾತ್ರಿ ರಜಜುಲ್ ರೆಹಮಾನ್ ಹಾಗೂ ಖುರ್ಷಿದ್ ಉಲ್ ಅಲೀಂ ಊಟ ಮಾಡಿ ಮನೆಯಲ್ಲಿ ಮಲಗಿದ್ರು. ಆದ್ರೆ ಬೆಳಗಿನ ಮುಂಜಾನೆ ವೇಳೆ ರೆಜಜುಲ್ ರೆಹಮಾನ್ ಮೇಲೆ ಯಾರೋ ಹಲ್ಲೆ ಮಾಡಿದ್ದಾರೆ. ಕೂಡಲೇ ಈ ಬಗ್ಗೆ ಮನೆ ನಿವಾಸಿಯಾದ ಅಂಜದ್ ಅಲಿ ಖಾನ್ ಅವರ ಮಗ ತಮ್ಮ ಚಿಕ್ಕಪ್ಪನಿಗೆ ಕಾಲ್ ಮಾಡಿ ಮನೆ ಬಳಿ ಗಲಾಟೆ ಆಗಿದೆ, ಕೂಡಲೇ ಮನೆ ಬಳಿ ಹೋಗಿ ಎಂದು ಹೇಳುತ್ತಿದ್ದಂತೆ ಅಂಜದ್ ಅಲಿ ಖಾನ್ ಸಹೋದರ ವಾಜಿದ್ ಮನೆ ಬಳಿ ಹೋಗಿ ನೋಡಿದ್ದು, ರೆಜಜುಲ್ ರೆಹಮಾನ್ ಮೇಲೆ ಯಾರೋ ಹಲ್ಲೆ ಮಾಡಿದ್ದು, ರಕ್ತದ ಮಡುವಿನಲ್ಲಿ ಬಿದ್ದು ಒದ್ದಾಡುತ್ತಿದ್ದವನ್ನ ಕೂಡಲೇ ಆಸ್ಪತ್ರೆಗೆ ದಾಖಲು ಮಾಡಲಾಗಿದೆ. ಇನ್ನು ಗಾಯಾಳು ರೆಜಜುಲ್ ರೆಹಮಾನ್ ಪ್ರಕಾರ ಯಾರೋ ನಾಲ್ವರು ಕಳ್ಳರು ಬೆಳ್ಳಂಬೆಳಗ್ಗೆ ಮನೆಗೆ ನುಗ್ಗಿದ್ದು ದುಡ್ಡು ಕೊಡುವಂತೆ ಪೀಡಿಸಿದ್ದು, ದುಡ್ಡು ಇಲ್ಲ ಎಂದಿದ್ದಕ್ಕೆ ಹಲ್ಲೆ ಮಾಡಿದ್ದಾರೆ ಎಂದು ಹೇಳಿಕೆಯನ್ನ ನೀಡಲಾಗಿದೆ. ಆದ್ರೆ ರೆಜಜುಲ್ ಮೇಲೆ ಕಳ್ಳರೇ ಅಟ್ಯಾಕ್ ಮಾಡಿದ್ದಾರಾ ಅಥವಾ ಕೋಳಿ ಅಂಗಡಿಯಲ್ಲಿ ಜೊತೆಗೆ ಕೆಲಸ ಮಾಡ್ತಿದ್ದ ವ್ಯಕ್ತಿಯೇ ಹಲ್ಲೆ ಮಾಡಿದ್ದಾರಾ ಎಂಬ ಅನುಮಾನ ವ್ಯಕ್ತವಾಗಿದೆ. ಸದ್ಯ ಈ ಸಂಬಂಧ ವಾಜಿದ್ ಎಂಬುವವರು ಹೆಬ್ಬೂರು ಪೊಲೀಸ್ ಠಾಣೆಯಲ್ಲಿ ಪ್ರಕರಣ ದಾಖಲು ಮಾಡಲಾಗಿದೆ. ಸ್ಥಳಕ್ಕೆ additional SP Purushottam, DYSP Chandrashekar, circle inspector Ramamurthy ಹಾಗೂ ಇನ್ಸ್ಪೆಕ್ಟರ್ ಭೈರೇಗೌಡ ಅವರು ಸ್ಥಳಕ್ಕೆ ಭೇಟಿ ನೀಡಿ ಪರಿಶೀಲನೆಯನ್ನ ನಡೆಸಿದರು. ಇನ್ನು ಪೊಲೀಸರ ತನಿಖೆ ಬಳಿಕ ಹಲ್ಲೆ ಮಾಡಿದವರು ಯಾರು ಅನ್ನೋದು ಗೊತ್ತಾಗಲಿದೆ. ಶ್ರೀನಿವಾಸ್ ಸೋಪಮಹಳ್ಳಿ, ಪ್ರಜಾಶಕ್ತಿ ಟಿವಿ, ತುಮಕೂರು.